ತೋರಿದ್ರು ಅನ್ನುವಂಥದ್ದು ಕೂಡ ನಾವು ಗಮನಿಸಬೇಕಾಗ್ತದೆ. ಕೇವಲ ಅದಷ್ಟೇ ಅಲ್ಲ, ಮಂಗಳೂರಿನಲ್ಲಿ ಒಂದು ಕುಕ್ಕರ್ ಬಾಂಬ್ ಸ್ಫೋಟ ಆಗ್ತದೆ. ಈ ಎಲ್ಲ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿ ಜನರ ಪರವಾಗಿ ನಿಲ್ಬೇಕಾಗಿತ್ತು, ದೇಶದ್ರೋಹಿ ಚಟುವಟಿಕೆ ವಿರುದ್ಧ ನಿಲ್ಬೇಕಾಗಿತ್ತು, ನಿಲ್ತಾ ಇಲ್ಲ. ಇತ್ತೀಚೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಾಸೀರ್ ಹುಸೇನ್ ಆಯ್ಕೆಯಾದ ದಿನ ಯಾವ ಆಡಳಿತ ಸೌಧ, ನಮ್ಮ ದೇಗುಲ ಅಂತ ಕರಿತೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ದೇಗುಲ ಅಂತ ಕರಿತೀವಿ, ಅಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗ್ತಾರ, ಅದನ್ನ ಸಮರ್ಥನೆ ಮಾಡ್ಕೊಳ್ತಾರೆ ಉಳಿದಂತ ಎಲ್ಲ ನಾಯಕರು. ಇವತ್ತಿನ ತನಕ ನಮ್ಮ ಜಿಲ್ಲೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮೊನ್ನೆ ಸಮರ್ಥನೆ ಮಾಡ್ಕೊಂಡಿರುವಂತ ವಿಡಿಯೋ ನಾನು ನೋಡಿ ನನಗೆ ಗಾಬರಿ ಆಯ್ತು. ಅಂದ್ರೆ ನೀವು ಒಂದು ವಿಚಾರ ಇಟ್ಕೊಂಡು ರಾಜಕಾರಣ ಮಾಡಬೇಕು, ಒಂದು ಎಥಿಕ್ಸ್ ಇರಬೇಕು, ಒಂದು ಐಡಿಯಾಲಜಿ ಇರಬೇಕು, ಏನಿಲ್ಲ. ನೀವು ಯಾರು ಬೇಕಾದ್ರೂ ವೋಟ್ ಬ್ಯಾಂಕ್ ಆಗಿ ಸಮರ್ಥನೆ ಮಾಡ್ಕುವಂಥದ್ದು ಇದು ಎಷ್ಟು ಸರಿ ಅನ್ನುವಂಥದ್ದು ಕೂಡ ಇವತ್ತು ಸಮಾಜ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಹಂತಕ್ಕೆ ಇವತ್ತು ಬಂದ್ಬಿಟ್ಟದ. ಅವ್ರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿರುವಂಥದ್ದು ಇರ್ಬೋದು. ಕುಕ್ಕರ್ ಬಾಂಬ್ ಸ್ಫೋಟ್ ಮಾಡಿದಾಗ ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಅವರೆಲ್ಲ ನಮ್ಮ ಬ್ರದರ್ಸ್ ಅಂತ ಹೇಳ್ತಕ್ಕಂಥ ಒಂದು ಉಲ್ಲೇಖವನ್ನು ಅವ್ರು ಮಾಡಿದ್ರು. ಅಂದ್ರೆ ಓಲೈಕೆ ರಾಜಕಾರಣ ಎಷ್ಟು ಕೆಳ ಹಂತಕ್ಕೆ ಬಂದ್ಬಿಟ್ಟಿದೆ ಅನ್ನುವಂಥದ್ದನ್ನ ನಾನು ನಿಮ್ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಈ ರೀತಿ ರಾಜ್ಯವನ್ನ ಒಂದು ಅಧೋಗತಿಗೆ ತಂದು ನಿಲ್ಲಿಸಿ, ಶಾಂತಿ ಸುವ್ಯವಸ್ಥೆ ಇಲ್ಲದಂಗ ಕಾನೂನು ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋಗಿ ಯಾರ ಮೇಲೂ ಆಕ್ಷನ್ ತಗೊಳ್ಳಾರ್ದಂತ ಮಟ್ಟಕ್ಕೆ ಇವತ್ತು ರಾಜ್ಯ ಸರ್ಕಾರ ಒಂದು ಅಸಹಾಯ ಸ್ಥಿತಿಗೆ ಬಂದ್ಬಿಟ್ಟಿದಾರೋ ಅಥವಾ ಅವರೇ ಕುಮ್ಮಕ್ಕು ಕೊಡ್ತಾ ಇದಾರೋ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಇವತ್ತು ನಮ್ಮೆಲ್ಲರಲ್ಲಿ ಮೂಡ್ತಾ ಇದೆ. ಹೀಗಾಗಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಅತ್ಯಂತ ಗಂಭೀರವಾದಂತಹ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ನೀವು ಈ ರೀತಿ ಮಾಡ್ಲಿಕ್ಕೆ ಹೊರಟ್ರೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಗತಿ ಏನು? ಯಾರೋ ಬೆರಳೆಣಿಕೆ ಕೆಲವು ಜನ ಈ ರೀತಿಯಾದ ಉದ್ದಟತನಗಳನ್ನು ತೋರಿದಾಗ ಉತ್ತರ ಪ್ರದೇಶದ ಮಾದರಿಯ ಒಂದು ಆಡಳಿತವನ್ನ ಕರ್ನಾಟಕದಲ್ಲಿ ಕೊಡಬೇಕಾಗಿತ್ತು ನೀವು. ಯಾವ ರೀತಿ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಈ ರೀತಿ ಚಟುವಟಿಕೆಗಳನ್ನ ಮಾಡಿದವರನ್ನ ಯಾವ ರೀತಿ ಶಿಕ್ಷೆಗೆ ಗುರಿಪಡಿಸ್ತಾರೆ ಅನ್ನುವಂಥದ್ದು ಮತ್ತು ಅಪರಾಧಿಗಳಿಗೂ ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡ್ಬೇಕು. ಇವತ್ತು ಸಜ್ಜನ ಸಮಾಜ ಭಯದಿಂದ ಬದುಕ್ತಾ ಇದೆ. ಯಾರು ಸಮಾಜದೊಳಗೆ ಸಜ್ಜನರಿದ್ದಾರೆ, ಯಾರು ಸಮಾಜದೊಳಗ ದುರ್ಜನರನ್ನ ಕಂಡು ಅವರು ಭಯದಿಂದ ಬದುಕ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ನೀವು ಹೊರಟಿದ್ದೀರಿ. ಇದು ಎಷ್ಟು ಸರಿ? ಆ ದುರ್ಜನರಿಗೆ ಅಥವಾ ಅಪರಾಧಿಗಳಿಗೆ ಹೆದರಿಕೆ ಆಗುವಂತ ಯಾವುದೇ ಕಾನೂನು ಕ್ರಮಗಳನ್ನ ನೀವು ತಗೊಳ್ತಾ ಇಲ್ಲ. ನಿಮಗೆ ಅಧಿಕಾರ ನಡೆಸಕ್ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಕುರ್ಚಿ ಬಿಟ್ಟು ಕೆಳಗಿಳಿರಿ ಮರ್ಯಾದೆಯಿಂದ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇವತ್ತು ಮುನವಳ್ಳಿಯ ಯುವಕ ಅವನು ಇಲ್ಲಿಂದ ಹೀಗಾಗಿ ಮುನ್ನೋಳಿಗೂ ಕೂಡ ಕೆಟ್ಟ ಹೆಸರು ತರ್ತಕ್ಕಂಥ ಘಟನೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ನಾವು ಇವತ್ತು ಮುನ್ನೋಳಿಯಲ್ಲಿ ಪಕ್ಷಾತೀತವಾಗಿ ಹಿಂದೂ ಸಂಘಟನೆಗಳು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾವೆ. ನಾನು ಕೂಡ ಆ ಪ್ರತಿಭಟನೆಯಲ್ಲಿ ಒಬ್ಬ ಸಮಾಜದ ಪ್ರಮುಖನಾಗಿ, ಯಾಕಂತಂದ್ರೆ ನಮ್ಗೇನ್ ಸಂಬಂಧ ಇಲ್ಲ ಅಂತೇಳಿ ಎಲ್ಲರೂ ಸುಮ್ಮನೆ ಕುಂತ್ರ ಆಗುದಿಲ್ಲ. ಯಾವಾಗ ಅನ್ಯಾಯ ಆಗ್ತಾವ, ಯಾವಾಗ ದುಷ್ಟ ಶಕ್ತಿಗಳು ಎದ್ದಿಲ್ತಾವ, ಅವಾಗ ಉಳಿದವರು ಕೂಡ ಸಮಾಜದ ಸಜ್ಜನ ಜನ ಕೂಡ ಎದ್ದು ನಿಲ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಾಗ್ತದ. ಆ ನಿಟ್ಟಿನಲ್ಲಿ ನಾನು ಕೂಡ ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಮುನ್ನೋಳಿ ಸೌದತ್ತಿ ಭಾಗದವರು ಬರಬೇಕು, ಆ ಸಂಬಂಧಪಟ್ಟವರ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಮತ್ತು ಈ ರೀತಿ ಆಘಾತಕ್ಕೊಳಗಾದಂತ ಜನರಿಗೆ ಒಂದು ನೈತಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾನು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ಹೀಗಾಗಿ ನಿಮ್ಮ ಮೂಲಕ ನಾನು ಸಮಾಜದ ಎಲ್ಲ ಜನರಿಗೆ ವಿನಂತಿಯನ್ನು ಮಾಡ್ತೇನೆ. ಜಾತಿಯ ಹೆಸರಿನ ಮೇಲೆ ಕಾಂಗ್ರೆಸ್ ತುಷ್ಟೀಕರಣ ನೀತಿಯನ್ನು ಏನ್ ಮಾಡ್ತಾ ಇದೆ ಅದನ್ನು ಖಂಡಿಸಿ ಹೊರಬರಬೇಕು. ಮತ್ತು ಸಮಾಜದ ಮುಖ್ಯವಾಹಿನಿಯಲ್ಲಿ ನಾನು ಅಲ್ಪಸಂಖ್ಯಾತರಿಗೆ ಕೂಡ ವಿನಂತಿಯನ್ನು ಮಾಡ್ತೇನೆ. ಯಾವ ರೀತಿ ಇಂಥ ಘಟನೆಗಳು ನಡೀತಾವ, ಆ ಘಟನೆಗಳು ನಡೆದಾಗ ನನಗೇನ್ ಸಂಬಂಧ ಇಲ್ಲ ಅನ್ನುವಂತ ರೀತಿಯೊಳಗೆ ನಿಮ್ಮ ವರ್ತನೆ ಇದ್ರ ನೀವು ಅದಕ್ಕೆ ಪೂರಕದಿರಿ ಅನ್ನುವಂಥದ್ದಾಗ್ತದೆ. ಆದ್ರಿಂದ ನೀವು ಈ ಸಮಾಜದೊಳಗ ಬೇರೆ ಬೇರೆ ಸ್ಥಾನದ ಮಾನದಲ್ಲಿ ಇದ್ದಂತ ಎಲ್ಲ ಅಲ್ಪಸಂಖ್ಯಾತ ಬಂಧುಗಳು ಕೂಡ ಇಂತಹ ಘಟನೆಗಳು ನಡೆದಾಗ ಹೊರಗೆ ಬಂದು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮತ್ತು ಸಜ್ಜನ ಸಮಾಜದ ಪರವಾಗಿರತಕ್ಕಂಥದ್ದು ಕೂಡ ನಿಮ್ದು ಜವಾಬ್ದಾರಿ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂಥ ಘಟನೆಗಳು ನಡೆದಾಗ ನೀವು ಯಾವ ರೀತಿ ಕಾನೂನು ಕ್ರಮ ತಗೋಬೇಕಾಗಿ ತಗೋಲಿಲ್ಲ, ಅದರಿಂದ ಇಂಥ ಘಟನೆಗಳು ನಡ್ತಾವ, ಇದು ಹತ್ತಿಕ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಇಲ್ಲಂದ್ರ ನೀವು ಕುರ್ಚಿ ಬಿಟ್ಟು ತೊಲಗಬೇಕು, ಇಲ್ಲಾಂದ್ರೆ ಜನನ ನಿಮ್ಮನ್ನು ಕುರ್ಚಿಯಿಂದ ಕೆಳಗಿಳಿಸ್ತಕ್ಕಂಥ ಕಾಲ ಬರ್ತದ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಚುನಾವಣೆಗೆ ಏನು ಪರಿಣಾಮ ಬೀರಲಿದೆ ಈ ಘಟನೆ?
ಇದು ನಾವು ಚುನಾವಣೆ ಉದ್ದೇಶದಿಂದ ಈ ಘಟನೆಗೆ ನಾವು ಪ್ರತಿಕ್ರಿಯೆ ಮಾಡ್ತಾ ಇಲ್ಲ. ಸಮಾಜದೊಳಗೆ ಈ ರೀತಿ ಘಟನೆ ಆದಾಗ ಜವಾಬ್ದಾರಿ ಇರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ, ನಾವೊಂದು ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅಮಾಯಕ ಹುಡುಗಿ ಅದು, ನೀವು ಪ್ರೀತಿ ಮಾಡಲಿಲ್ಲ ಅನ್ನುವಂತ ಒಂದೇ ಕಾರಣದಿಂದ ಇಮಿಡಿಯೇಟ್ ನೀವು ಚಾಕು ಹಾಕಿ ಕೊಂದ್ ಬಿಡ್ತೀರಿ ಅಂತಂದ್ರೆ ಯಾವ ರೀತಿ ಕರಾಳ ಮನಸ್ಸು ತೋರಿಸ್ತದ ನಿಮ್ದ, ನಿಮ್ಮ ಭಾವನೆ ಹೆಂಗ ಅದನ್ನು ತೋರಿಸ್ತದ. ಮತ್ತು ಇದನ್ನ ಕೇವಲ ಜಾತಿಯ ಕಾರಣದಿಂದ ಅದನ್ನ ಪ್ರತಿಭಟನೆ ಮಾಡ್ಲಿಕ್ಕೂ ಕೂಡ ಹೆದರ್ತಕ್ಕಂತ ಒಂದು ವಾತಾವರಣವನ್ನ ಇವತ್ತು ಸರ್ಕಾರ ನಿರ್ಮಾಣ ಮಾಡಿದಲ್ಲ. ಅರೆ ನಾವು ಹಿಂಗೆ ಹೇಳಿದ್ರೆ ಅದು ಮುಸ್ಲಿಮ್ರು ವಿರೋಧ ಆಗ್ತದಂತೆ. ನಾನು 24 ತಾಸು ಯಾವತ್ತೂ ಜಾತಿ ಮಾಡಿಲ್ಲ, ನಾನು ರಾಜಕಾರಣಿ. ಆದ್ರೆ ಮುಸ್ಲಿಮರು ನಮ್ಮ ಸ್ನೇಹಿತರದ. ಅದು ಕೇವಲ ಒಬ್ಬ ಮುಸ್ಲಿಂ ವ್ಯಕ್ತಿ ಮಾಡಿದಂತ ಇಡೀ ಸಮಾಜನ ನಾವು ದೂಷಣೆ ಮಾಡುವಂತದ್ದು ಅಲ್ಲ. ಆದ್ರೆ ಸಮಾಜ ವಿನಂತಿ ಮಾಡ್ತೇನೆ, ಇಂಥ ಘಟನೆ ನಡೆದಾಗ ನೀವು ಕೂಡ ಬೀದಿಗೆ ಬರ್ಬೇಕಾಗ್ತದ, ಅದರ ಪರವಾಗಿ ನಿಲ್ಬೇಕಾಗ್ತದ. ಸರ್ಕಾರ ಕೂಡ ಜಾತಿಯ ಕಾರಣದಿಂದ ನೀವು ಆಕ್ಷನ್ ತಗೋದ್ ಬಂದ್ ಮಾಡಿದ್ರೆ ಉಳಿದವರು ಕಾನೂನು ಕೈ ತಗೊಂಡ್ರೆ ನೀವು ಹೆಂಗ್ ರಕ್ಷಣೆ ಮಾಡಕ್ ಸಾಧ್ಯ ಅದು ಉಳಿದವ್ರನ್ನ? ಒಂದ್ ವೇಳೆ ಬಹುಸಂಖ್ಯಾತರಾದವರು ಈ ರೀತಿ ಕಾನೂನನ್ನು ಕೈ ತಗೊಂಡು ಬಂದ್ರೆ ಅಲ್ಪಸಂಖ್ಯಾತರ ಗತಿ ಏನಾಗ್ಬೋದು ಹಂಗಿದ್ರೆ? ಇದು ನಮ್ಮ ಮೂಲ ಪ್ರಶ್ನೆ ಅದ. ಹೀಗಾಗಿ ರಾಜಕಾರಣವನ್ನ ಮೀರಿ, ಚುನಾವಣೆಯನ್ನ ಮೀರಿ ಇಂಥ ಘಟನೆಗಳು ನಡೆದಾಗ ನಾವು ಸ್ಪಂದನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅನ್ನುವಂಥ ಕಾರಣದಿಂದ ನಾವು ಇದಕ್ಕೆ ಸ್ಪಂದನೆ ಮಾಡ್ತಾ ಇದ್ದೀವಿ.